ಕಾಲುವೆಗಳಿಗೆ ನೀರು ಹರಿಸಲು ಈಗಾಗಲೇ ಇವರು ಒಂದು 8-10 ದಿವಸದಿಂದ ಹರಿಸ್ಬೇಕಾಗಿತ್ತು ನಮ್ಮ ಕಾವಲಿಗಳಿಗೆ ನೀರು. ಯಾಕಂದ್ರೆ ನಮ್ಮ ರೈತರಿಗೆ ಮುಂಗಾರು ಪೀಕಿಗೆ ಅನುಕೂಲ ಆಕಿತ್ತು. ಈಗಾಗಲೇ ಈಗ ಮ್ಯಾಲ್ಗಡೆ ಎಲ್ಲ ಚಾಲೂ ಆಗ್ಯಾವ. ಇವತ್ತು ಮುಧೋಳಾಗಲಿ, ಇವತ್ತು ಇದ ಬಬಲೇಶ್ವರದಾಗ ಇನ್ನೊಂದು ಮತ್ತು ಜಮಖಂಡಿ, ಎಲ್ಲ ಕೆನಾಲ್ಗಳು ಸಂಪೂರ್ಣವಾಗಿ ಚಾಲೂ ಮಾಡ್ಯಾರ. ಇವತ್ತು ನಮ್ಮ ಈ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಈ ಮುಳವಾಡ ಏತ ನೀರಾವರಿ ಇವತ್ತು ನಾಳೆ ಮಾಡ್ತೇವೆ, ನಾಡ್ದು ಮಾಡ್ತೇವೆ ಅಂತ ಹೇಳಿ ಏನು ಮಾಡ್ಯಾರ, ಇನ್ನೂ ಕರೆದಿಲ್ಲ. ಇನ್ನೂ ಚಾಲೂ ಮಾಡಕ್ಕೆ ಏನೂ ದಿವಸನ ಫಿಕ್ಸ್ ಮಾಡಿಲ್ಲ. ಮತ್ತು ಏನು ಮಾಡ್ಯಾರ, ಈಗ ಕಾಮಗಾರಿನ ಅಂದ್ರೆ ಕೆನಾಲ್ ಸ್ವಚ್ಛ ಮಾಡಕ್ಕೆ ಈಗ ಟೆಂಡರ್ ಕರಿಯಾಕತ್ತಾರ ಇವರು. ಅಂದ್ರೆ ನಾವು ರೈತರೀಗ ನಾಟಿ ಮಾಡೋ ಟೈಮ್ದಾಗ ಇವರು ಟೆಂಡರ್ ಕರ್ದ ಇನ್ನೂ ನಮಗೆ ಇವ್ರು ಏನು ಹೇಳಾಕತ್ತಾರ, ಇನ್ನೂ ಒಂದು ತಿಂಗಳು ಬಿಟ್ಟು ಚಾಲೂ ಮಾಡೋ ಉದ್ದೇಶಗಳನ್ನ ಈ ಅಧಿಕಾರಿಗಳು ಮತ್ತು ಇಲ್ಲಿದ್ದಂಥ ನಮ್ಮ ಶಾಸಕರ ಗಮನಕ್ಕೆ ಐತಿಲ್ಲೋ ಗೊತ್ತಿಲ್ಲ. ಈ ಶಾಸಕರು ಕೂಡ ಇದಕ್ಕೆ ಏನೋ ಇದಕ್ಕೆ ಚಿಂತನೆ ಇಲ್ಲ ರೈತರ ಪರವಾಗಿ. ರೈತರಿಗೆ ಯಾವಾಗ ನೀರು ಬಿಡಿಸ್ಬೇಕು ಅನ್ನೋದು ಅವ್ರಿಗೆ ಇಲ್ಲ ಗಮನಕ್ಕೆ. ಅದನ್ನೆಲ್ಲ ಹರಿಸ್ಬೇಕು ಅವರು. ಅವು ಯಾಕಂದ್ರೆ ಅವ್ರು ಯಾಕೆ ಮ್ಯಾಗ ಮಾಡ್ಯಾರ ಅಂದ್ರೆ ಅವರೆಲ್ಲ ಗಮನದಾಗ ಅದಾರ ಚಾಲೂ ಮಾಡಾಕ. ಅಧಿಕಾರಿಗಳ ಜೋಡಿ ಜವಾಬ್ದಾರಿ ಶಾಸಕರು ಕೂಡ ಇರ್ತೈತಿ ಇದು. ಇದಕ್ಕೆ ಯಾಕಪ್ಪ ಅಂದ್ರೆ ನಾವು ಹಿಂದ ಈ ಸಲಹಾ ಸಮಿತಿ ಮೀಟಿಂಗ್ ನಮ್ಮ ರೈತ ಮುಖಂಡರನ್ನ ಮತ್ತು ನಮ್ಮ ರೈತರನ್ನ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಇವತ್ತು ಕರೀರಿ ಅಂತ ಹೇಳಿದ್ದೆವು. ಅಲ್ಲಿ ಆ ಇದ್ರೊಳಗೆ ಯಾರೂ ಇಲ್ಲ. ತಮಗೆ ಬೇಡ ಬಿಟ್ಟು 15 ದಿವಸ ಬಂದ 2 ದಿವಸ ಚಾಲೂ ಹಿಂಗೆ ಹಿಂಗೆ ಮಾಡಿ ಹೋದ್ರು. ಅದಕ್ಕೆ ಇನ್ನು ಮುಂದಾದ್ರ ಈ ಚಾಲೂ ಮಾಡೋಕ್ಕಿಂತ ಮುನ್ನ ನಮ್ಮ ಸ್ಥಳೀಯ ರೈತರನ್ನ ತಗೊಂಡು ಮೀಟಿಂಗ್ ಮಾಡ್ಬೇಕು. ಮತ್ತು ಶಾಸಕರು ಬಂದು ಇಲ್ಲಿ ಕೋಲಾರ ತಾಲೂಕಿನ್ಯಾಗ ಎಲ್ಲ ರೈತರು ಕರೆದ ಒಂದು ಕುಂದು ಕೊರತೆ ಆಗಲಿ, ಇವತ್ತು ಕೆನಾಲ್ ನೀರಿನ ಬಗ್ಗೆನೇ ಹೆಚ್ಚು ಅವ್ರು ಗಂಭೀರವಾಗಿ ಚರ್ಚೆ ಮಾಡ್ಬೇಕಂತ ಹೇಳಿ ಅದನ್ನು ಕೂಡ ಈ ಮನವಿ ಮೂಲಕ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಅವ್ರಿಗೆ ಕಳ್ಸಂತೇಳಿ ಮತ್ತು ಜಿಲ್ಲಾಧಿಕಾರಿ ಸಾಹೇಬ್ರು ಕೂಡ ಇದ್ರ ಮೂಲಕ ಕಳ್ಸಂತೇಳಿ ನಮ್ಮ ತಾಲೂಕಿನಿಂದ ಕಳ್ಸಾಕತ್ತೀವಿ. ನಾಳೆಯಿಂದ ನಾಳೆನೇ ಕೆನಾಲ್ ಚಾಲೂ ಮಾಡ್ಬೇಕು, ಇಲ್ಲವ ನಾವು ಉಗ್ರ ಹೋರಾಟಕ್ಕೆ ನಿಂದಿರ್ಬೇಕಾಗತ್ತೆ. ಎಲ್ಲ ಕಡೆ ನೀರು ಹೋಗುವತ್ನ್ಯಾಗ ಸಾಕಷ್ಟು ನೀರು ಬಂದಿದ್ದ ನೀರು ಕೆಳಗಡೆ ಹೊಂಟತಿ. ಮತ್ತು ಇವತ್ತು ನಮಗಿಲ್ಲ ಅಂದ್ರೆ ಒಂದು ಅನ್ಯಾಯ ಇದೆ. ಸಾಕಷ್ಟು ಜಮೀನು ಕಳ್ಕೊಂಡೇವು ನಾವು, ಜಮೀನು ಕಳ್ಕೊಂಡೇವು. ಮತ್ತೆ ನಮ್ಮ ನೀರಿಗೆ ಇದು ಅನ್ಯಾಯ ಆಗಾಕತ್ತೈತಿ. ಪದೇ ಪದೇ ಅನ್ಯಾಯ ಆಗೋದ್ರಿಂದ ನೀವು ಶಾಸಕರಿಗೆ ತಕ್ಷಣನ ಮೀಟಿಂಗ್ ಕರಿಬೇಕು. ಅವ್ರು ಯಾವುದೇ ಕೆಲಸದಾಗಿರ್ಲಿ, ಬೇಕಾದ ಮೀಟಿಂಗ್ ಇರಲಿ, ಮೊದಲು ಈ ರೈತರು ನೋಡಿ ಹೋಗಿ ನೀವು ಬೇಕಾದ್ರೆ ಮಾಡ್ಕೋರಿ. ಮ್ಯಾಗ ಬೆಂಗಳೂರಾಗ ಕುಂದ್ರಿ, ಹಾವೇರಿಯಾಗಾರ ಕುಂದ್ರಿ, ಮೊದಲು ನಮ್ಮ ಬಾಗೇವಾಡಿ ಮತಕ್ಷೇತ್ರದಾಗ ಏನು ರೈತರಿಗೆ ತೊಂದರೆ ಐತೆ ಅದನ್ನ ಬಗೆಹರಿಸ್ಬೇಕು ಅಂತೇಳಿ ಮೊನ್ನೆ ತಹಸೀಲ್ದಾರ್ ಸಾಹೇಬ್ರ ಮೂಲಕ ನನ್ನ ಮನವಿಯನ್ನ ಸಲ್ಲಿಸಕ.
ಫೋಟೋ ಇದ್ರಾಗ ಅದಾವ್ರಿ, ಎಲ್ಲಾರು ಕೂಡ.